ಸುಹಾಸ್.
ನಿಲ್ಸು ಕೈಯಲ್ಲಿ.
ಸರಿ ಪಾತ್ ಕಾಲು ಇದು ಮಾಡಿ.
ಆಯ್ತು ಮಾಡಿ, ಆಯ್ತು ಮಾಡಿ.
ಅಕ್ಕ, ಅದು ಹೂ ತಗೊಂಬನ್ನಿ ಅಕ್ಕ. ಆ ತಟ್ಟೆನೇ ತಗೊಂಬನ್ನಿ.
ಸುಹಾಸ್. ಅಮ್ಮ.
ಇದು ಯಾವ ಊರು?
ಅದು ತರಬೇಕಾ?
ಚಳಿಕೆ.
ಚಳ್ಳಕೆರೆ.
ಅದು ತರಬೇಕಾ?
ಅದು ತಗೊಂಬನ್ನಿ.
ಚಿನ್ನ, ಅದು ಇಟ್ಕೊಂಬರ್ತೈತೆ.
ಅದು ತಟ್ಟೆ ಇಟ್ಕೊ.
ಅದು ಅಲ್ಲಿ ಫೋನ್ ಇಟ್ಟಿತ್ತಮ್ಮ.
ಅಮ್ಮ, ಉಪ್ಪರ್ ಕೇರಿ ಮೇಲೋ.
ಫಸ್ಟ್ ಗಂಧ ಹಚ್ಚಿ.
ತಡಿಕೆ.
ನಮ್ಗೆ ಹಚ್ಚಮ್ಮ, ನಮ್ಗೆ ಹಚ್ಚಿಲ್ಲಲ್ಲ.
ಗುರುಗಳೇ,
ಇಲ್ಲಿ ಇಲ್ಲಿ.
ಇದು ಇಟ್ಕೊ ಪಾಪ.
ಇಟ್ಕೊ ಚಿನ್ನ.
ರಾಯರು ಹೂವಿನ ಮುಖಾಂತರದಲ್ಲಿ ಸೂಚನೆ ಕೊಡ್ತಾರೆ, ಮಕ್ಕಳೇ ನಾನು ನಿಮ್ಮ ಹತ್ರ ಇದ್ದೀನಿ, ಚಿಂತೆ ಮಾಡಬೇಡಿ ಅಂತೇಳಿ. ನೋಡಿ, ಹೂವಿನಲ್ಲೇ ಕುತ್ಕೊಂಡ್ಬಿಟ್ರಿ ಇವತ್ತು.
ಹ್ಞೂ.
ಚಿಂಟು ಬೈ ಮಗಳ, ಅದು ಗುರುಗಳಿಗೆ ಇಲ್ಲಿ ನನ್ನ ಹಾಕಿ ನಮಸ್ಕಾರ.
ಚಿನ್ನ, ಈ ಕಡೆ ಬಾ.
ಅದು ಆರ್ತಿ ಕೊಡು.
ಎಷ್ಟಾಯ್ತು ಇವ ಟೈಮು? 10 ಗಂಟೆ ಆಯ್ತಾ?
10:30 ಆಗೈತೆ.
10:30ನಾ?
10:30.
ಅಕ್ಷತ್ ಕಾಳು ತೊಗೊಂಬ.
ಒಳಗಿದೆ ಪುಟಿ, ಒಳಗೆ.
ಎಣ್ಣೆಯಲ್ಲಿ ಹಾಕ್ಬೇಕು ಯಾವಾಗಲೂ, ಅಂದ್ರೆ ಜರಿಯಲ್ಲ.
ಏ, ಇದು ಸೋಫಾ ಸೆಟ್ ಮೇಲೆ ಇಟ್ಟಿದ್ದವ್ರು ಕೆಳಗಡೆ. ನನ್ನ ಮೇಲೆ ಇದ್ರಲ್ಲಿ ಹಾಕ್ತಿರ್ತೀರ ಅಲ್ಲಿ ಮ್ಯಾಲ ಹೋಗಿ ನೀ. ಚಿಕ್ಕ ಮ್ಯಾಲ ಹೋಗಿ, ಮ್ಯಾಲ ಹೋಗಿ, ಒಂದು ಸೆಕೆಂಡ್.
ಮ್ಯಾಲೆ ಹೋದ್ರೆ
ಇದ್ರಲ್ಲಿ ಹಾಕ್ತಿರ್ತೀರ.
ಎಣ್ಣೆ ಎಣ್ಣೆ ಎಣ್ಣೆ
ಹಾಂ, ಜರೆಲ್ಲ ಬರ್ತದೆ.
ಚಿಂಟು, ಮ್ಯಾಲ ಹೋಗ್ಬಿಡು ಚಿಂಟು, ಒಂದು ಹತ್ತು ಅಲ್ಲೆಲ್ಲ ಅಲ್ಲೇ ನಿಂತ್ಕೋ. ಚಿಕ್ಕಿ ಬಿಡು.
ಯಾರೊಬ್ರು ಇದಾರ?
ನೀನು ಬಾ.
ನೈನ.
ಇಲ್ಲ, ಬಾ, ನೀನು ಬಾ.
ನೈನ ಮಾಡ್ಕೊಂಡು.
ಹೌದಾ?
ಇಬ್ರು ಬೇಕು.
ಅವರು
ನೈನ ಇಡ್ಕ.
ಏನಾಗಲ್ಲ.
ಆ ಬತ್ತಿ ಅದರಲ್ಲಿ ಹಾಕು, ಬತ್ತಿ ಎಣ್ಣೆ ಹೋಗುತ್ತೆ ಅದರಲ್ಲಿ.
ನಿಂತ್ಕೊ ನಾ ಒಳಗೆ ಹೋಗು.
ಅಲ್ಲ, ಉಲ್ಟಾ ಉಲ್ಟಾ. ಹಾಂ, ಹಂಗೆ ಹಾಕ್ಬೇಕು.
ಅದ್ರಲ್ಲಿ ಹಾಕಿ.
ಹ್ಞೂ, ಯಾಕಿಷ್ಟು ಗಾಬರಿ ಆಗ್ತಾ ಇದ್ದೀರಾ?
ಸಮಾಧಾನ, ರಿಲ್ಯಾಕ್ಸ್ ಇರಿ.
ನಿಧಾನ ನಿಧಾನ ನಿಧಾನ.
ಟೆನ್ಷನ್, ಗುರುಗಳೇ ಬಂದಿದ್ದಾರೆ ಮನೆಯಿಂದ.
ನೋಡಿ, ಹಾಂ, ಕರ್ಸ್ಕೊಂಡ್ಬಿಟ್ರಿ ಹುಬ್ಳಿಯಿಂದ. ಹಾಂ,
ಮಾಮ ಬಾಯ್.
ಕಮ್
ಚಿಂಟು, ನೀನು ಅಲ್ಲೇ ಕೂತ್ಕೊಂಡು ಹತ್ತು ದೂರ
ಕಮ್.
ಮಾಯ ನಾಳೆ.
ಇವಾಗ ಮಾಡ್ತಾರೆ, ಆಮೇಲೆ ಮಾಡ್ತಾರೆ.
ಹಾಂ ಹಾಂ, ಜಾಗ್ರತೆ ಮಾಡಿ, ಜಾಗ್ರತೆ.
ಅದು ಒಳಗೆ ಬೇರೆ ಮಾಡ್ತೀನಿ.
ಇವಾಗ ಅಲ್ಲ, ಇಲ್ಲಿ ಆರತಿ ಬೆಳಗಿನ ಮೇಲೆ ಹಂಗೆ ಮಾಡ್ತಾರೆ.
ಇಲ್ಲ. ಬೇಡ.
ಇದೇನಿದು ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ. ಅಪ್ಪ ಅಡ್ಡ ಮಾಡಪ್ಪ ಸ್ವಾಮಿ, ಕಟ್ ಮಾಡೋದನ್ನ. ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಶ್ಯಾಮ್, ಗೇಟ್ ಹಾಕ್ಬಿಡು.
ಮುಂದೆ ಹೋಗಿ.
ಹೋಗಿ ನಿಂತ್ಕೋ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹಾಂ, ತಗೊಂಬಂದ.
ಹೋಗಿ ಆ ಕಡೆ ಹೋಗಿ. ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಗಟ್ಟಿ ಇದೆ. ಇರಲಿ.
ಕಾಮಧೇನುವೇ.
ಗಂಧ ತಗೊಂಬ ಚಿಂಟು. ಹೊರಗೈ ಗಂಧದೈತಿ ತಗೊಂಬ.
ಇದು ಹಚ್ಚಲಿರೋದು ಎಲ್ಲ.
ಇವರೆಲ್ಲ ಇವಾಗ ಬಾಬಾ ಏನಮ್ಮ ನೀವು ಹಿಂಗೆಲ್ಲ ಹಚ್ಬಿಟ್ಟಿದ್ದೀರಾ, ಖುಷಿ ಆಯಿತು, ತುಂಬ ಖುಷಿ ಆಯಿತು. ಹಾಂ, ರಾಯರಿಗೆ ಭಾಳ ಖುಷಿ ಆಯ್ತು ಇವತ್ತು. ಏನಮ್ಮ ಹಿಂಗೆ ಎಲ್ಲಿ ಮಾಡಿಲ್ಲಮ್ಮ ತಾಯಿ, ನೀವು ಮಾಡಿಬಿಟ್ರಲ್ಲ.
ಹಾಂ,
ಹಾಂ, ಎಲ್ಲಿ ಮಾಡಿಲ್ಲ
ನಿಜ ಗುರುಗಳೇ.
ಸತ್ಯವಾಗ್ಲಿ. ಇವತ್ತು ರಾಯರು ನಿಮ್ಮ ಮನೆಗೆ ಕರ್ಸ್ಕೊಂಡಿದ್ದಾರೆ ಅಂದ್ರೆ ಇವ್ರು ಹೇಳಿದ್ರು, ರವಿ ಅವರು, ಆ ತಾಯಿ ಮನೆಗೆ ಹೋಗೋಣ ನಡ್ರಿ, ಅದ್ಭುತವಾಗಿ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಞೂ
ನಿಜವಾಗ್ಲೂ ಹಾಗೆ ಮಾಡ್ಬಿಟ್ಟಿದ್ದೀರಾ. ಹಚ್ಚು, ನಿನ್ನ ಕೈಯಿಂದ ದೀಪ ಹಚ್ಚು.
ಹ್ಞೂ
ಎಲ್ಲ ಅದು ಅಟು ಉಂಟು ಮ್ಯಾಲ ತುಪ್ಪ ಹಚ್ಚೋದು. ಇವು ಬೇರೆ ಬೇರೆ ಒಂದೇ.
ಹ್ಞೂ ಎಲ್ಲ ಇದು ನಾನು 9 ಮಾಡಿದೆ, ಆಮೇಲೆ ಗುರುಗಳು 11 ಅಂತಾರೆ.
ಹೊರ.
ನಿನ್ನ ಮನೆ ಬೆಳದಿಂಗಳೇ ಬೆಳಕಾಗುತ್ತೆ ಹೋಗಿ ಇನ್ ಮುಂದೆ.
ಚಿಂಟು, ಒಳಗಡೆ ಇದು ತರಬ ಇದು
ನೀನೇ ನೀನೇ ಜ್ಯೋತಿಯಪ್ಪ.
ಹ್ಞೂ,
ಬೇಡ ಬಿಡಿ.
ಎಲ್ಲಿದ್ದಾರೆ ಮಗ?
ಬರಪ್ಪ, ಎಲ್ಲಿದೆ ಬರ.
ಬಾ.
ಚಿಂಟು, ಹೊರಗಡೆ ಗೇಟ್ ಲಾಕ್ ಮಾಡ್ಕೊಂಬ. ಅದು
ಈ ಕಡೆ ಬನ್ನಿ.
ಗೇಟ್ ಹಾಕೊಂಬೋಗು ಎಂಟ್ರೆನ್ಸಿಂದ.
ಹಾಕಿ ಹಾಕಿ.
ಅಲ್ಲ, ಈ ಎಂಟ್ರೆನ್ಸ್ ಗೇಟ್ ಹಾಕು. ನಾಯಿ ಒಳಗೆ ಬಂದ್ರೆ ಕಷ್ಟ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ.
ಚಿಂಟು, ಹೊರಗಿನ ತೊಗೊಂಡು ಚಿಂಟು, ಈ ಥರ ಇದು ತೊಗೊಂಬ, ನೆನೆ ಇಟ್ಟು ನೋಡಿ ತೊಗೊಂಡು ಗ್ಯಾಸ್ ಕಟ್ಟಿ ಐತೆ ನೋಡಿ ತೊಗೊಂಡು.
ನೆನೆ ಇಟ್ಟಿಲ್ಲ, ತಕೊಂಬ.
ಆ ಕಡೆ ಪುಟಿ ಮೂಲೆಗಂದೆ ಅಲ್ಲಿ.
ಕೆಳಗಿಡು, ಈ ಕಡೆ ಸೈಡ್ಗಿಡು.
ನೀವು 9, ನಾ ಇವಾಗ 11 ಬೆಳಗ್ತೀನಿ.
ಹ್ಞೂ ಹ್ಞೂ
ಪ್ರತಿ ಇದಕ್ಕೂ 9 ಬರುತ್ತೆ ನಿಮಗೆ, ಆಯಿತಾ?
ತಟ್ಟೆ ನಾವು ಆ ಕಡೆ
ದೀಪ ಹಚ್ತಾ ಇರಿ ಹಾಗೆ ದೀಪ ಹಚ್ಚಿ.
ಚಿಂಟು
ಎಲ್ಲ ಹಚ್ಚಿ ದೀಪ ಎಷ್ಟಿದೆ ಅಷ್ಟು ಸಮಾಧಾನ ಕಡೆ.
ಮಾಮ, ಬಾಯ್.
ಹ್ಞೂ. ಈ ಕಡೆ ಬರ, ನೀನು ಬರ.
ಹಿಂಗೆ ಹಚ್ಕೊಂಬ. ಹಿಂಗೆ ಬತ್ತಿ.
ಅಕ್ಕಿ ಹಾಕ್ಬೇಕು ಯಾವಾಗಲೂ ದೀಪ ಹಚ್ಚಿದ ಮೇಲೆ, ಆಯಿತಾ?
ಹ್ಞೂ.
ಕಾಲ್ ತೆಗಿಯೋದು.
ಶ್ರೀ ಹರಿ ಗುರುಭ್ಯೋ ನಮೋ ನಮಃ. ಹರೇ ಪರಮಾತ್ಮ. ಆರತಿ ತಗೊಳ್ಳಿ, ಆರತಿ ತಗೊಳ್ಳಿ.
ಎಲ್ಲ ಮಾಡ್ತೈತೆ ಎಲ್ಲರಿಗೂ.
ತಗೊಳ್ಳಿ.
ಬೆಂಕಿ ಬೆಂಕಿ.
ಬೆಂಕಿ ಹಾಕೊಂಬ.
ಆರಾಮ.
ಇಡ್ರಿ ಕಪ್ ಕಪ್ ಕಪ್.
ಅಲ್ಲ, ಅದು ಇನ್ನೊಂಚೂರು ಮುಂದಕ್ಕೆ ಎಳ್ಕೊಳ್ರಿ ಗಿಡ ಇದೆ. ಬಾಕ್ಸ್ ಮುಂದಕ್ಕೆ ಎಳ್ಕೊಳ್ರಿ ಗಿಡ ಗಿಡ
ಅದು ಎಲ್ಲಿದೆ? ಕೈ ಕೈ ಸುಟ್ಟದ್ ಸುಟ್ಟದ್ ಸುಟ್ಟದ್.
ಸುಟ್ಟದ್ದು, ಕೈ ಸುಟ್ಟದ್ದಕ್ಕ.
ದೀಪದಲ್ಲಿ ಯಾವಾಗಲೂ ಅಕ್ಕಿ ಹಾಕಿ, ಅದು ಒಳಗಡೆ ಹೋಗಲ್ಲ.
ಹಾಂ, ಹೌದು, ಇನ್ನೂ ಸ್ವಲ್ಪ ಎಳ್ಕೋಬೇಕು.
ಹಾಂ, ಇದನ್ನೆಲ್ಲ ಹಾಕ್ತೀರಾ?
ಕೊಡಿ.
ದೀಪದಲ್ಲಿ ಅಕ್ಕಿ ಹಾಕ್ಬೇಕು. ಸ್ವಲ್ಪ ಹಿಂಗೆ ಇಟ್ಬಿಡಿ. ಹಾಂ, ಇಲ್ಲೇ ಇಟ್ಬಿಡಿ ದೀಪನೂ. ರಾಯರಿಗೆ ತುಂಬ ಅದ್ಭುತವಾಗಿ ಖುಷಿ ಆಗುತ್ತೆ.
ಅಷ್ಟಿಲ್ಲ ಅಷ್ಟಿಲ್ಲ.
ಮುಂದ್ಗಡೆ ಇಡಿ ದೀಪನ. ಇಲ್ಲಿ ಮುಂದೆ. ಹಾಂ, ಆ ಕಟ್ಟಿಗೆ ಈ ಕಡೆ ಇಡ್ಬೇಕು ಯಾವಾಗಲೂ. ಹಾಂ, ಅದನ್ನು ಇಡಿ.
ಬಾಕ್ಸ್ ತಗೊಳಕ್ಕ ಹಂಗೆ ಬಾಕ್ಸ್ ಬಾಕ್ಸ್
ಹಾಂ, ಅದ್ರ ಒಳಗಡೆ ಇಡಿ.
ಬಾಕ್ಸ್ ತಗೊಳಕ್ಕ.
ಕೈ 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 ಸುಡ್ತಿದ್ದು.
ಹುಷಾರು ಹುಷಾರು. ತುಂಬ ಖುಷಿ ಆಯ್ತು ಹೋಗಿ ಇವತ್ತು ರಾಯರಿಗೆ. ಈ ಥರದಲ್ಲಿ ಎಲ್ಲಿಯೂ ಮಾಡಿಲ್ಲ ನಾನು ನೋಡಲಿಲ್ಲ. ಎಲ್ಲ ಮನೆಗೂ ಹೋಗಿದ್ದೀನಿ, ಅದ್ಭುತವಾಗಿ ಮಾಡಿದ್ದಾರೆ. ಹಾಂ, ಇವರೆಲ್ಲ ಹೇಳ್ತಾ ಇದ್ರು ಅಲ್ಲಿ ನಮ್ಮ ಸುರೇಖ ತಾಯಿ ಮಾಡಿದ್ದಾರೆ, ಬನ್ನಿ ಅಲ್ಲಿ ಬಂದ ಮೇಲೆ ಗೊತ್ತಾಗತ್ತೆ ನಿಮ್ಗೆ ಅಂತ ಹೇಳಿದ್ರು. ಆದ್ರೆ ನಾವು ಒಂದು ಒಳಗೆ ಎಕ್ಸ್ಟ್ರಾ ಕೊಡೋರ್ಗು ಬಿಡಲ್ಲ ಇವಾಗ. ಇದು ರೂಮ್ ಇದು?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ
ಹಾಂ,
ಅದು ಬೇಡ, ಅದು ಬೇಡ.
ಬಾತ್ರೂಮ್.
ಕಿಚನ್ ಇದು?
ಹಾಂ, ಸೈಡ್ ಹಾಕ್ಬೇಕು.
ಬೇಡ, ಹೊರಗಿಲ್ಲ.
ಏನಮ್ಮ ತಾಯಿ, ಭಾಳ ಆನಂದ ಆಯ್ತು ರಾಯರಿಗೆ ಇವತ್ತು, ಭಾಳ ಖುಷಿ ಆಯ್ತು. ಅಯ್ಯಯ್ಯೋ ನನ್ನ ತಾಯಿ, ರಾಯರಿಗೆ ಏನು ಮುಗಿತಾ ಇದೆಯಾ? ಒಳ್ಳೇದಾಗಲಿ, ಜೈ ಜೈ ಶ್ರೀರಾಮ್. ಆಯ್ತು, ಬನ್ನಿ, ಕುತ್ಕೊಂಡು ಬನ್ನಿ.
ಹ್ಞೂ.
ಇದು ಯಾಕೆ ಈ ಥರ ಮಾಡಿದ್ದೀರಾ ಇದು?
ನಿಮಗೆ ತೋರಿಸ್ತೀನಿ.
ಇದನ್ನ ಯಾಕೆ ಇಲ್ಲಿ ನಾವಲ್ಲೆಲ್ಲ ಕುತ್ಕೊಳಲ್ಲ, ನಾವು ಕುತ್ಕೊಳ್ಳೋದು ಇಲ್ಲಿ ಕುತ್ಕೊಂತೀವಿ, ನಾವಲ್ಲಿ ಕುತ್ಕೊಳಲ್ಲ.
ಇಲ್ಲ ಇಲ್ಲ ಗುರುಗಳು, ಜಸ್ಟ್ ಅಲ್ಲೇ ಹಾಕ್ತೀನಿ.
ಹಾಂ, thank you.
ಇಲ್ಲಿ ಬನ್ನಿ ಕುತ್ಕೊಳ್ಳಿ.
ಬೇಡ ಗುರುಗಳೇ, ನೀವು.
ನಿಮ್ಮನ್ನೆಲ್ಲ ಇರಮ್ಮ, ಬೇಡ. ಹಾಕಿ ಆಫ್ ಮಾಡಿ, ವಿಡಿಯೋ ಆಫ್ ಮಾಡಿ.
ಬನ್ನಿ ಬನ್ನಿ.